ನೋಡತ್ತೆ, ಅವ್ರ ಮನೇಲಿ ಎಷ್ಟು ವೆರೈಟಿ ಎಲ್ಲ ಮಾಡ್ತಾರೆ. ನೀನ್ ಏನತ್ತೆ ನೀನು?
ತಡೆಯೋ, ನಿನ್ ಮಗಂಗೆ ಒಂದ್ ಮಾತು ಹೇಳ್ತೀನಿ.
ನನ್ ಮಗಂಗೆಲ್ಲ ಕಣತ್ತೆ, ನಿನ್ ಮಗಂಗೆ. ಚೆನ್ನಾಗಿದೆ.
ಏನೋ ವಿಡಿಯೋನೇನೋ.
ನಾವು ಯಾವ ತರ ಫೀಲ್ ಆಗ್ತಿದೆ ಅಂದ್ರೆ, ನಾವು ಶೂಟ್ ಮಾಡ್ತಾ ಇರೋದು ಈ ಹಳ್ಳಿಗಳಲ್ಲಿ ಮ್ಯಾಮ್ ಹೇಳ್ದಂಗೆ ಜಗ್ಲಿ ಮೇಲೆಲ್ಲ ಕುತ್ಕೊಂಡು ಈ ಸಂಜೆ ಹೊತ್ತಾದ್ರೆ ಅಡ್ಗೆ ಎಲ್ಲ ಮಾಡಿಟ್ಬಿಟ್ಟು, ಮಕ್ಳನ್ನೆಲ್ಲ ಟ್ಯೂಷನ್ ಗೀಷನ್ ಕಳಿಸ್ಬಿಟ್ಟು, ಅಥವಾ ಏನೋ ಆಟ ಗೀಟ ಆಡ್ಕೊತಿರ್ತಾವ.
ಜಗ್ಲಿ ಜಗ್ಲಿ. ಟ್ಯೂಷನ್ ಅಲ್ಲ, ಹಸುನ ಹೊಲ್ದತ್ರ ಇನ್ನ ಮನೆಗೆ ಕಟ್ಬಿಟ್ಟು.
ಏನೇ ಮಾಡಿದ್ದೆ ಅಡಿಗೆ?
ಅಯ್ಯೋ, ನಾನ್ ಇನ್ನೇನ್ ಮಾಡ್ಲಕ್ಕ, ಬಸ್ಸಾರ್ ಮಾಡಿದ್ದೆ ಕಣ ಸುಮ್ಮನೆ.
ಅದೇನ್ಯಾ ಇಂಥ ಬಿಸಿಲಿನಾಗೆ ಬಸ್ಸಾರ್ ಮಾಡಿದ್ಯಾ?
ನನ್ ಗಂಡ ತರಕಾರಿ ಕೊಡು ಅಂದ್ರೆ ತಂದ್ಕೊಡೋದಿಲ್ವಲ್ಲ, ಇನ್ನೇನ್ ಮಾಡ್ಲಿ?
ಅಲ್ಲ, ನಮ್ಮ ಮನೆಗೆ ಮಜ್ಜಿಗೆ ಹುಳಿ ಮಾಡಿದ್ದೆ.
ನೋಡತ್ತೆ, ಅವ್ರ ಮನೇಲಿ ಎಷ್ಟು ವೆರೈಟಿ ಎಲ್ಲ ಮಾಡ್ತಾರೆ. ನೀನ್ ಏನತ್ತೆ ನೀನು?
ತಡೆಯೋ, ನಿನ್ ಮಗಂಗೆ ಒಂದ್ ಮಾತು ಹೇಳ್ತೀನಿ.
ನನ್ ಮಗಂಗೆಲ್ಲ ಕಣತ್ತೆ, ನಿನ್ ಮಗಂಗೆ.
ಅಯ್ಯೋ ಬಿಡು, ನಿದ್ದೆ ಮಾಡಿ ಈಗ ಎದ್ನಲ್ಲ, ಅದಕ್ಕೆ ಗೊತ್ತಾಗಿಲ್ಲ.
ತಪ್ಪಾಗೋಯ್ತೇನೋ?
ಹ್ಞೂ, ಎದ್ದೆ ಎದ್ದೆ ಕಣೋ.
ಮೊಳಕೆ ಹುಳ್ಳಿ ಕಾಳು ಹಾಕ್ಬಿಟ್ಟು ನುಗ್ಗೆ ಸೊಪ್ಪಾಕಿ ಸಾಂಬಾರ್.
ಏನಮ್ಮ, ಪ್ಯಾಟೆಗೆ ಹೋಗಿ ಬಂದ ಫುಲ್ ಡಿಸೈನ್ ಡಿಸೈನ್ ಬ್ಲೌಸ್ ಹಾಕೊಂಡ್ಬಂದ್ಬಿಟ್ಟಿದ್ಯಾ?
ನಾನು
ಪಟ್ಟಣಕ್ಕೆ ಹೋಗ್ಬಿಟ್ಟು ಪಟ್ಟ ತಿನ್ಬಿಟ್ಟು ಪಟ್ಟದ ಗಾಡಿ ಬಿಡ.
ಏ ಸುಮ್ನಿರಕ್ಕ, ಹಂಗ್ ಹೇಳ್ಬೇಡ, ಹುಡುಗರವ್ರೆ ಮುಂದೆ.
ನಾನು ಇವಳ್ದು ಒರಿಜಿನಲ್ ಜಡೆ ಅಂತ ಮಾಡಿದ್ದೆ ಕಂಡ್ಯಾ? ಇಲ್ಲಿ ನೋಡಿಲ್ಲಿ, ಚೌಳಿ ಬೇರೆ ಹಾಕ ಬಂದವಳೆ.
ಪ್ಯಾಟೆ ಪ್ಯಾಟೆ ಬುದ್ಧಿ.
ಕೂದ್ಲು.
ನೀನ್ ಯಾವ್ದೋ ಬ್ಲೌಸ್ ಹಾಕೊಳ್ಳೋದು ಹಬ್ಬ ಮಾಡ್ದಾಗ ಅದ ಹಾಕ್ತಾರೆ, ಎಲ್ಲ ಫಾರಿನ್ ಹೋದಂಗ್ ಹಾಕ್ತಾರೆ.
ಅಕ್ಕ, ಅವಳು ವಾಲೆ ನೋಡಕ್ಕ.
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಏನೋ
ಟ್ಯಾಟು ಟ್ಯಾಟು ಅಚ್ಚಾಯಿಸ್ಕೊಂಡ್ ಬಂದವಳೆ.
ಮೊನ್ನೆ ನಮ್ಮ ಅಪ್ಪ ಅಣ್ಣನ್ ಬರ್ತಡೇ ಐತಲ್ಲ, ಅದಕ್ಕೆ ಹಾಕಿಸ್ಕೊಂಡ್ ಬಂದೆ. ನನ್ ಗಂಡ ಬೈದ ನನ್ಗೆ, ನಿನ್ನೆ ಸಾಕು ನನ್ನ ಹೆಸರು ಹಾಕಿಸ್ಕೊಂಡ್ಬಿಟ್ಟು ಅಪ್ಪನ ಹೆಸರು ಹಾಕಿಸ್ಕೊಂಡಿದ್ಯಲ್ಲ ಅಂತ. ಅವ್ನು ನನ್ನ ಅಣ್ಣ ಅಂತ ಅಂದೆ. ಅದು ಸುಮ್ನಾದ, ಇಲ್ಲ ಯಾವನ ಅನ್ಕೊಂಡ್ಬಿಟ್ಟಿರೋ ನಮ್ಮನೆ.
ಯಾರೋ ಅನ್ಕೊಂಡಿ. ಹಂಗೆ ಹಂಗೆ ಮೊದ್ಲೇ ಯಮ್ಮ ಅವಾಗವಾಗ ಪ್ಯಾಟೆಗೆ ಹೋಗ್ತಿರ್ತಾರಲ್ಲ, ಅದಕ್ಕೆ ಅವ್ಳ ಗಂಡನ ಅವಮಾನ ಅಥವಾ ಅನುಮಾನ.
ಹಂಗೆ.
ಅಲ್ಲ, ಬ್ಲೌಸ್ ನೋಡ.
ಏನು ವಯ್ಯಾರ ವಯ್ಯಾರ ಮಾಡ್ಕೊಂಡ್ ಬಂದ್ಬಿಟ್ಟವಳೆ ನೋಡತ್ತೆ.
ನೋಡ್ತಾ ಇದೀನಿ, ನೋಡ್ತಾ ಇದೀನಿ.
ನಾನು ನಿಮ್ಮ ಅಕ್ಕ ತಾನೇ.
ಆದ್ರೆ ನೀ ಎಂತ ದುಷ್ಟ ನೀನು, ನನಗೆ ಮಾತ್ರ ಅಡ್ಜಸ್ಟ್ ಆಗಲ್ಲ ಯಾವುದೇ. ಯಾಕೆ ಹಿಂಗ್ ಮಾಡ್ತೀಯ ನೀನು?